ಎಚ್ಚರ, ಜೋರಾಗಿ ಮಳೆ ಆರ್ಭಟದಿಂದ ಅನಾಹುತಗಳು ಸಂಭವಿಸಬಹುದು. ನದಿ ತೀರ, ಹೊಳೆ, ಕಣಿವೆಗಳಲ್ಲಿ ನೀರು ತುಂಬಿ ಅಪಾಯ ತರಬಹುದು, ಜಾಗೃತರಾಗಿರಿ. ಮಳೆಗಾಲದಲ್ಲಿ ತುಂಬಿ ಹರಿಯುತ್ತಿರುವ ನದಿ, ಜಲಪಾತ, ಕಿಂಡಿ, ಅಣೆಕಟ್ಟು, ತೋಡು, ಕಾಲುಸಂಕ ಇವುಗಳ ಹತ್ತಿರ ಹೋಗದಿರಿ. ಮಳೆಗಾಲದ ಅವಧಿಯಲ್ಲಿ ಚಾರಣಗಳಿಗೆ, ಬೆಟ್ಟ ಗುಡ್ಡಗಳಿಗೆ ಹೋಗದಿರಿ. ಮುಂಗಾರು ಅವಧಿಯಲ್ಲಿ ಸಮುದ್ರವು ಅಪಾಯಕಾರಿಯಾಗಿದ್ದು ಹತ್ತಿರ ಹೋಗದಿರಿ. ಮಳೆಗಾಲದಲ್ಲಿ ವಿದ್ಯುತ್ ಕಂಬ, ವಿದ್ಯುತ್ ತಂತಿಗಳನ್ನು ಮುಟ್ಟದಿರಿ, ಇದರಿಂದ ದೂರವಿರಿ. ಭೂಕುಸಿತ ಉಂಟಾಗಬಹುದಾದ ಹಾಗೂ ಶಿಥಿಲಗೊಂಡಿರುವ ರಸ್ತೆ, ಕಾಲು ಸೇತುವೆ ಬಳಸದಿರಿ. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ತುರ್ತು ಸೇವೆಗಾಗಿ ನಿಮ್ಮ ಹತ್ತಿರದ ತಾಲೂಕು ಕಚೇರಿ ಅಥವಾ ಟೋಲ್ ಫ್ರೀ ಸಂಖ್ಯೆ ಕಂಟ್ರೋಲ್ ರೂಮ್ ಒಂದು ಸೊನ್ನೆ ಏಳು ಏಳು ಅಥವಾ ಸೊನ್ನೆ ಎಂಟು ಎರಡು ನಾಲ್ಕು ಎರಡು ನಾಲ್ಕು ನಾಲ್ಕು ಎರಡು ಐದು ಒಂಬತ್ತು ಸೊನ್ನೆ ಇವರನ್ನು ಸಂಪರ್ಕಿಸಿ.